ನೀರಿನ ಸಮರ್ಪಕ ಬಳಕೆಯಿಂದ ಜಲಕ್ಷಾಮ ನೀಗಿಸುವ ಜೊತೆಗೆ ವಿಶ್ವದಲ್ಲಿ ಶಾಂತಿ ನೆಲೆಸಲು ಸಾಧ್ಯ. ಹಾಗಾಗಿ ಜಲಸಂಪನ್ಮೂಲಗಳ ಸದ್ಬಳಕೆ ಮಾಡಿಕೊಳ್ಳುವಂತೆ ಅಂಕೋಲಾದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶ ಮನೋಹರ್ ಎಂ ಕರೆ ನೀಡಿದರು.
ನೀರಿನ ಸಮರ್ಪಕ ಬಳಕೆಯಿಂದ ಜಲಕ್ಷಾಮವನ್ನು ಹೋಗಲಾಡಿಸುವ ಜೊತೆಗೆ ವಿಶ್ವದಲ್ಲಿ ಶಾಂತಿಯ ವಾತಾವರಣ ಸೃಷ್ಟಿಸಲು ಸಾಧ್ಯ. ಆದ್ದರಿಂದ ಜಲಸಂಪನ್ಮೂಲವನ್ನು ವ್ಯರ್ಥ ಮಾಡದೆ ನೀರಿನ ಸದ್ಬಳಕೆಗೆ ಗಮನ ನೀಡಬೇಕು ಎಂದು ಅಂಕೋಲಾ ಜೆಎಂಎಫ್ಸಿ ನ್ಯಾಯಾಲಯ ಹಿರಿಯ ನ್ಯಾಯಾಧೀಶರಾದ ಮನೋಹರ್ ಎಂ ಅವರು ಅಭಿಪ್ರಾಯಪಟ್ಟರು. ತಾಲೂಕು ಕಾನೂನು ಸೇವಾ ಸಮಿತಿ ಅಂಕೋಲಾ, ವಕೀಲರ ಸಂಘ ಅಂಕೋಲಾ, ಕರ್ನಾಟಕ ಅರಣ್ಯ ಇಲಾಖೆ ಅಂಕೋಲಾ, ಗ್ರಾಮ ಅರಣ್ಯ ಸಮಿತಿಗಳು ಹಾಗೂ ವಿವಿಧ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ವಿಶ್ವ ಜಲದಿನ ಮತ್ತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ನೀರಿಗಾಗಿ ಹಲವಾರು ರೀತಿಯ ಕಲಹಗಳು ನಡೆಯುತ್ತಿರುವುದನ್ನು ನಾವು ಕಾಣಬಹುದಾಗಿದ್ದು, ನೀರಿನ ಕೊರತೆಯಿಂದ ಜಗಳಗಳು ಹೆಚ್ಚಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಅದರಿಂದಾಗಿ ಶಾಂತಿಗಾಗಿ ನೀರು ಎಂಬ ಘೋಷವಾಕ್ಯದೊಂದಿಗೆ ಈ ಬಾರಿ ವಿಶ್ವ ಜಲ ದಿನಾಚರಣೆ ನಡೆಸಲಾಗುತ್ತಿದೆ ಎಂದರು.
ವನ್ನ ವಿಶ್ವಸಂಸ್ಥೆಯವರು ಅವರ ಸಾಮಾನ್ಯ ಸಭೆಯಲ್ಲಿ 1992 ಡಿಸೆಂಬರಲ್ಲಿ ಅಂಗೀಕರಿಸ್ತಾರೆ, ಆಚರಿಸಬೇಕು ಅಂತ. 93 ಮಾರ್ಚ್ 22ರಿಂದ ಜಲ ದಿನಾಚರಣೆ ಅಂತ ಆಚರಣೆ ಹಾಕೊಂಡು ಬಂದಿದೆ. ಇದಕ್ಕಾದ್ರೂ ಕಾರಣ ಯಾಕೆ ಅಂತ ಹೇಳಿದ್ರೆ, ನೀರಿನ ಅವಶ್ಯಕತೆ ಎಷ್ಟಿದೆ ಅಂದರೆ ಈಗ ಬೇಸಿಗೆಯಲ್ಲಿ ಗೊತ್ತಾಗ್ತಿದೆ, ಬೇರೆ ಮಳೆಗಾಲದಲ್ಲಿ ಈ ಪರಿಸರದಲ್ಲಿ ಗೊತ್ತಾಗಲ್ಲ. ಬೇಸಿಗೆಯಲ್ಲಿ ಇಷ್ಟು ನೀರು ಇರುವ ಪ್ರದೇಶ, ಕಾಡಿರುವ ಪ್ರದೇಶದಲ್ಲಿ ಕೂಡ ನೀರಿನ ಸಮಸ್ಯೆ ಇದೆ. ಹಾಗಾದರೆ ನೀರಿನ ಸಮಸ್ಯೆ ಬೇರೆ ಕಡೆ ಯಾವ ರೀತಿ ಇರಬಹುದು? ಈ ಎಲ್ಲ ಕಾರಣಗಳನ್ನು ನಾವು ಅರಿತು ಈ ನೀರನ್ನು ಸಮರ್ಪಕವಾಗಿ ಬಳಸುವಂಥದ್ದು, ಮತ್ತು ಆ ನೀರಿನಿಂದಾಗಿ ನೀರಿನ ನೈರ್ಮಲ್ಯೀಕರಣವನ್ನು ನೋಡಿಕೊಳ್ಳುವಂಥದ್ದು, ಇದೆಲ್ಲ ನಮ್ಮ ಮೇಲೆ ಜವಾಬ್ದಾರಿ. ಇದನ್ನು ನಿಮಗೆ ಜಾಗೃತಿ ಮೂಡಲಿಕ್ಕೆ ಮತ್ತು ಈ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸಲಿಕ್ಕೇನೆ ಈ ಕಾರ್ಯಕ್ರಮ, ಈ ಆಚರಣೆ ಇರುವಂಥದ್ದು. ಅದು ಕೂಡ ಈ ವರ್ಷದ ಈ ಜಲದಿನದ ಮೇನ್ ಥೀಮ್ ಏನಂದರೆ ಶಾಂತಿಗಾಗಿ ನೀರು ಅಂತ. ಈ ನೀರಿದೆಯಲ್ಲ, ನೀರು ಶಾಂತಿಯನ್ನು ಉಂಟು ಮಾಡಬಹುದು, ಅಂದರೆ ನಮ್ಮಲ್ಲಿ ಶಾಂತಿ ಸೃಷ್ಟಿಸಬಹುದು ಮತ್ತು ವಿಕೋಪಕ್ಕೂ ಪ್ರಕ್ಷುಬ್ಧಕ್ಕೂ ಕಾರಣ ಆಗ್ಬೋದು. ನೀರಿದ್ದರೆ ಶಾಂತಿ ಇರ್ತದೆ, ನೀರಿಲ್ಲ ಅಂದರೆ ಅದಕ್ಕಾಗಿ ಹೊಡೆದಾಟ ನಡೆದು ಪ್ರಕ್ಷೋಭದ ಪರಿಸ್ಥಿತಿಯನ್ನು ತರುವಂಥದ್ದು. ಹಾಗಾಗಿ ನೀರನ್ನು ಸಮರ್ಪಕವಾಗಿ ಬಳಕೆ ಮಾಡಲಿಕ್ಕೆ, ಎಲ್ರಿಗೂ ಅದು ಮುಟ್ಟುವಂತೆ ಮಾಡುವಂಥದ್ದು, ಕಡಿಮೆ ನೀರಿದ್ರೂ ಕೂಡ ಅದನ್ನು ಹೇಗೆ ನಾವು ಸಮರ್ಪಕವಾಗಿ ಬಳಕೆ ಮಾಡ್ಕೋಬಹುದು ಅನ್ನುವ ಒಂದು ದೆಸೆಯಲ್ಲಿ ನಾವು ಆಲೋಚನೆ ಮಾಡಲಿಕ್ಕೆ, ಪ್ರೇರೇಪಿಸಲಿಕ್ಕೆ, ಆ ನಿಟ್ಟಿನಲ್ಲಿ ಜಾಗೃತಿ ಮಾಡಲಿಕ್ಕೆ ಈ ಥೀಮ್ ಇಡಲಾಗಿದೆ. ಆ ಮೂಲಕ
ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶ ಪ್ರಶಾಂತ್ ಬಾದವಾಡಗಿ ಮಾತನಾಡಿ, ಪರಿಸರ, ಅರಣ್ಯ ಸಂಪತ್ತು, ಸಂಪನ್ಮೂಲಗಳ ಸಂರಕ್ಷಣೆ ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿದ್ದು, ಕಾನೂನು ಸೇವಾ ಸಮಿತಿ ವತಿಯಿಂದ ಸಮಾಜದಲ್ಲಿ ಹಲವಾರು ಅಗತ್ಯ ವಿಷಯಗಳ ಕುರಿತು ಜನಜಾಗೃತಿ ಮತ್ತು ಕಾನೂನು ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ವಲಯ ಅರಣ್ಯಾಧಿಕಾರಿ ಗಣಪತಿ ನಾಯಕ್ ಮಾತನಾಡಿ, ಲಭ್ಯ ನೀರನ್ನು ವ್ಯವಸ್ಥಿತವಾಗಿ ಬಳಸಿಕೊಂಡು ಮಳೆಯ ನೀರನ್ನು ಭೂಮಿಯಲ್ಲಿ ಇಂಗಿಸುವ ಮೂಲಕ ಅಂತರ್ಜಲ ಹೆಚ್ಚಿಸಿ ಮುಂದಿನ ಪೀಳಿಗೆಗೆ ನಿರ್ಮಲ ಕುಡಿಯುವ ನೀರನ್ನು ಕೊಡುಗೆಯಾಗಿ ನೀಡಬೇಕಿದೆ ಎಂದರು. ವಕೀಲ ಉಮೇಶ್ ನಾಯ್ಕ್ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಕುರಿತು ಉಪನ್ಯಾಸ ನೀಡಿದರು. ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣ ಅಣ್ಣಯ್ಯ ಗೌಡ ಅಧ್ಯಕ್ಷತೆ ವಹಿಸಿದ್ದರು. ವಕೀಲರ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್, ಸಹಾಯಕ ಸರ್ಕಾರಿ ಅಭಿಯೋಜಕ ಗಿರೀಶ್ ಪಟ್ಗಾರ್, ರೋಟರಿ ರೂರಲ್ ಅಧ್ಯಕ್ಷ ಹರ್ಷ ನಾಯಕ್, ಹಿರಿಯ ನ್ಯಾಯವಾದಿ ಶಾಂತಾ ಹೆಗಡೆ ಉಪಸ್ಥಿತರಿದ್ದರು. Canara Plus News, Ankola.